Hi guys, welcome to our YouTube channel. Morning. So ಇವತ್ತು ಬಂದು ಶೋರೂಮ್ ಎಲ್ಲ ಓಪನ್ ಮಾಡಿ ಗಾಡಿಗಳೆಲ್ಲ ಹೊರಗಡೆ ಹಾಕಿ ವಾಶ್ ಮಾಡಿಸ್ಬಿಟ್ಟು ಒರೆಸ್ತಿದ್ದೆ ಹುಡುಗರ ಕೈಲಿ. ಸೊ ಇನ್ನೊಬ್ಬ ಬಂದು ಒರೆಸ್ತಿದ್ದ. ತುಂಬ ಗಲೀಜಾಗಿತ್ತು, ಈ ರೋಡ್ ಸೈಡಲ್ಲಿ ಇರುತ್ತಲ್ವ, ಡಸ್ಟ್ ಎಲ್ಲ ಬಂದು ಕುತ್ಕೊಂಡಿದ್ದು ಥರ ಆಗಿತ್ತು. ಸೊ ಇದೆಲ್ಲ ಕ್ಲೀನ್ ಮಾಡಿದಾದ್ಮೇಲೆ ಸರ್ವಿಸ್ ಗಾಡಿ ಬಂದಿತ್ತು, ಒಬ್ಬರು ಸರ್ವಿಸ್ ಮಾಡ್ತಿದ್ದ. ಹ್ಮ್, ಮತ್ತೆ ಇನ್ನೂ ಒಂದು ಬಂತು, ಕ್ಲೀನಿಂಗ್ ಎಲ್ಲ ಮುಗಿದು. ಸೊ ವಿಡಿಯೋ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಕೆಲಸ ಜಾಸ್ತಿ ಇತ್ತು. ಆ ಗಾಡಿ ಹೋಯ್ತು, ಮತ್ತೆ ಈ ಗಾಡಿ ಬಂತು. ಸೊ ಇನ್ನೊಂದು ಬಂದು ಟೋಟಲ್ ಅದೊಂದು ಮೊನ್ನೆದು, ಅದು ಏನು ಬೇಕೆಲ್ಲ ಮಾಡಿದ್ದಾಯ್ತು. ಜಸ್ಟ್ ಅದು ಪ್ಯಾನಲ್ ಚೇಂಜ್ ಮಾಡಬೇಕಿತ್ತು ಅಷ್ಟೇ. ಇದು ಬಂದು ಜನರಲ್ ಸರ್ವಿಸ್ ಬಂದಿತ್ತು. ಜನರಲ್ ಸರ್ವಿಸ್ ಸೆಕೆಂಡ್ ಸರ್ವಿಸ್ ಇಲ್ಲ ಅಂದ್ರೆ ಥರ್ಡ್ ಸರ್ವಿಸ್ ಏನೋ. ಮತ್ತೆ ಚಾರ್ಜಿಂಗ್ ಪ್ರಾಬ್ಲಮ್ ಅಂತ ಹೇಳಿದ್ರು. ಸೊ ಚೆಕ್ ಮಾಡಿದ್ರೆ ಬ್ಯಾಟ್ರಿ ಇಶ್ಯೂ ಇತ್ತು. ಸೆಲ್ ಒಂದು ಇಂಬ್ಯಾಲೆನ್ಸ್ ಆಗಿತ್ತು. ಸೊ ಒಂದ್ಸಲ ಇಂಬ್ಯಾಲೆನ್ಸ್ ಆದ್ರೂ ನಾರ್ಮಲ್ ಚಾರ್ಜಿಂಗ್ ಎಲ್ಲ ಆಗುತ್ತೆ, ಆರಾಮಾಗಿ ಎಲ್ಲ ಇರುತ್ತೆ. ಸಮ್ ಇಶ್ಯೂ ಇರುತ್ತೆ ಸಮ್ ಟೈಮ್ಸ್ ಅಷ್ಟೇ, ಇನ್ನೇನು ಇರಲ್ಲ. ಅದರಲ್ಲಿ ಇದು ಬಂದು ಯು ಜಿ ಮಾಡಲು, ಅದರಲ್ಲಿ ಎರಡು ಬ್ಯಾಟ್ರಿ ಇರುತ್ತೆ. So A one B one ಅಂತ, sorry A one A two. A one ಬ್ಯಾಟ್ರಿಗೆ ಏನಾದರೂ ಆದರೆ ವೆಹಿಕಲ್ ಸ್ಟಾರ್ಟ್ ಆಗಲ್ಲ, ಎ ಟು ಬ್ಯಾಟ್ರಿಗೆ ಆದರೆ ಸ್ಟಾರ್ಟ್ ಆಗುತ್ತೆ, ಚಾರ್ಜಿಂಗ್ ಆಗುತ್ತೆ. ಮತ್ತೆ ಇನ್ನೊಬ್ರು ಕಸ್ಟಮರ್ ಟೈರ್ ಎಲ್ಲ ಚೇಂಜ್ ಮಾಡಿಸಿದ್ರು, ಅವರು ಸ್ವಲ್ಪ ಚೆಕ್ ಮಾಡ್ತಾ ಇದ್ರು. ತಲೆ ಎಲ್ಲ ಫುಲ್ ಹಾಕಿ ನೋಡಿದ್ರೆ ಎರಡು ಮಳೆಗೆ ಇಕ್ಕಿದ್ವು. ಮತ್ತೆ ಪಕ್ಕದ ಶೋರೂಮ್ ಅವ್ರು ಒಬ್ಬರು ಬಂದಿದ್ರು. ಸೊ ಅವ್ರ ಜೊತೆ ಹೀಗೆ ಮಾತಾಡ್ಕೊಂಡು ಸರ್ವಿಸ್ ಎಲ್ಲ ಮುಗೀತು. ಇನ್ನೊಂದು ಗಾಡಿ ಮತ್ತೆ ರೆಡನ್ ಅಂತ ಬಂದಿತ್ತು. ಸೊ ಆಫ್ಟರ್ ಮಾರ್ಕೆಟ್ ಎಲ್ಲೋ ವೆಹಿಕಲ್ ಬಿಡಿಸಿದ್ದಾರೆ. ಸೊ ಅಲ್ಲಿ ಇದು ಚೆನ್ನಾಗಿ ಮಾಡಿಲ್ಲ, ಮತ್ತೆ ಶೋರೂಮೇ ತಗೊಂಬಂದ್ರು. ಮತ್ತೆ ಐಕ್ಯೂಬ್ದು ಕೇವಲ ಒಂದು ಕಿತ್ತಾಕ್ದ ನಮ್ಮ ಹುಡುಗ ಮೆಕ್ಯಾನಿಕ್ಕು. ಸೊ ಇವಾಗ ಹೊಸದೊಂದು ತರಿಸ್ಬೇಕು. ಮತ್ತೆ ಯುವರಾಜ್ ಒಬ್ಬರು ಬಂದರು, ಅವರು ನಾವೆಲ್ಲ ಸೇರ್ಕೊಂಡು ಪಾರ್ಟ್ ಹುಡುಕ್ತಿದ್ವಿ, ಸಿಗ್ಲಿಲ್ಲ. ಏನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಕಡೆ ಹುಡುಕಿದ್ವಿ. ಮತ್ತೆ ಶೋರೂಮ್ ಕ್ಲೋಸ್ ಮಾಡ್ಕೊಂಡು ಅಲ್ಲಿ ಎಂಡ್ ಆಫ್ ಆಯ್ತು. ಅಲ್ಲಿಂದ ಮನೆ ಬಂದ್ವಿ. ಸೊ ಶೋರೂಮ್ ಕ್ಲೋಸ್ ಮಾಡೋ ಟೈಮಲ್ಲಿ ಒಂದ್ಸರಿ ಆಯ್ತು. ಈ ವಿಡಿಯೋಗೆ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.